ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಕ್ಷರಾಭ್ಯಾಸ 2. ಜ, ವ, ಮ, ಬ, ನ. ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಅಂದ್ರೆ ನಾವು ಈ ಚಿತ್ರದಲ್ಲಿರುವನ್ನ ನೋಡಿ ಅದು ಏನು ಪದ ಅಂತ ಹೇಳಬೇಕು. ಜ, ಜ ಏನಿದ್ದಾರೆ ಇವರೆಲ್ಲ ಯಾರು? ಜನ. ವ ಏನಿದು? ವನ. ಮ, ಮ ಇಂದ ಇದು ಮರ. ಬ, ಬ ಇಂದ ಇದು, ಇದಕ್ಕೇನಂತೀವಿ ನಾವು? ಬಸವ. ನ ಏನಂತ ಕಾಣಿಸುತ್ತೆ ನಿಮ್ಗಿದು? ನಗರ. ಜದಿಂದ ಜನ, ವದಿಂದ ವನ, ಮ ಮರ, ಬ ಬಸವ, ನ ನಗರ. ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಆ ಅಕ್ಷರವನ್ನ ನಾವು ಗುಂಡಾಗಿ ಅವ್ರು ಹೇಗ್ ಹೇಳಿದಾರೋ ಹಾಗೆ ಬರಿತಾ ಹೋಗ್ಬೇಕು. ಬರೆಯೋಣವಾ? ಜ, ಜನ ಹೇಗ್ ಬರೀತಿದ್ದಾರೆ? ಜ ಬಾಯಲ್ಲಿ ಹೇಳ್ತಾ ಬರೀರಿ. ಮೊದಲು ಜನ ಹೀಗ್ ತಗೊಂಡು ಹೀಗ್ ಮಾಡಿ ಹೀಗ್ ಮಾಡಿ ಆಮೇಲೆ ಹೀಗೆ. ನಾವು ಹಾಗೆ ಮಾಡ್ಬೇಕು. ಜ, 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 ಜ. ಮುಂದಿನ ಅಕ್ಷರ ವ. ಏನಂತೀವಿ ಅಕ್ಷರಕ್ಕೆ ನಾವು? ವ. ಹೇಗ್ ಬರೆಯೋದು ಹೇಳಿದ್ದಾರೆ? ಹೀಗೆ ತಗೊಂಡು ಹೀಗ್ ಮಾಡಿ ಹೀಗೆ. ನಾವು ಹಾಗೆ ಬರೆಯೋಣ. ವ, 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 ವ. ಎಲ್ಲ ಅಕ್ಷರನ ಬಾಯಲ್ಲಿ ಹೇಳ್ತಾ ಬರಿಬೇಕು. ಮುಂದಿನ ಅಕ್ಷರ ಯಾವುದು? ಮ. ಮನ್ ಹೇಗ್ ಬರೀಲಿಕ್ಕೆ ಹೇಳಿದ್ದಾರೆ? ಹೀಗೆ ತಗೊಂಡು ಮ, ಮ. ನಾವು ಬರೆಯೋಣ ಹಾಗೆ, ಅವ್ರು ಹೇಗೆ ಹೇಳಿದಾರೋ ಹಾಗೆ. ಮ, ಮ, ಮ. ನೀವು ನನ್ನ ಜೊತೆನೆ ಬರಿತಾ ಹೋಗಿ. ಮ.
ಮ. ಮುಂದಿನ ಅಕ್ಷರ ಯಾವುದು? ಯಾವ ಅಕ್ಷರ ಇದು? ಬ. ಬನ ಹೇಗೆ ಬರೆದಿದ್ದಾರೆ? ಮೊದಲು ಹೀಗೆ ತಗೊಂಡು ಆಮೇಲೆ ಹೀಗೆ. ನಾವು ಹಾಗೆ ಬರಿತಾ ಹೋಗೋಣ. ಬ ಬ ಬ ಬ ಬ. ಬನ ಬರ್ದ್ವಲ್ಲ. ಈಗ ಮುಂದಿನ ಅಕ್ಷರ ನ. ಹೇಗೆ ಬರ್ದಿದ್ದಾರೆ ನ? ಕೆಳಗಡೆಯಿಂದ ಹೀಗೆ ತಗೊಂಡು ಹೀಗೆ ನ. ನಾವು ಬರೆಯೋಣವಾ? ನ ಕೆಳಗಡೆಯಿಂದ ತಗೊಂಡು ನ ನ ನ ನ. ಓಕೆ, ಈಗ ನಾವು ಯಾವ್ಯಾವ ಅಕ್ಷರನ ಬರ್ದ್ವಿ? ಜ, ವ, ಮ, ಬ, ನ. ನಾವೀಗ ಬರ್ದಿದ್ದು ಜ, ವ, ಮ, ಬ, ನ. ಅಭ್ಯಾಸ ಇ. ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ್ದು? ಜ, ವ, ಮ, ಬ, ನ. ಈ ಅಕ್ಷರಗಳನ್ನು ನಾವು ಏನ್ ಮಾಡ್ಬೇಕು? ಗುಂಡಾಗಿ ನಕಲು ಮಾಡ್ಬೇಕು. ಅಂದ್ರೆ ಈ ಎರಡು ಲೈನ್ ಸೇರಿಸಿ ಅದ್ರೊಳಗೆ ಅದನ್ನ ಬರಿಬೇಕು. ಬರೆಯೋಣವಾ? ನೋಡಿ, ನಾ ತೋರ್ಸ್ಕೊಡ್ತೀನಿ ಹೇಗೆ ಅಂತ. ಜ, ವ, ಮ, ಬ, ನ. ನೀವು ಹೀಗೆ ಬರಿಬೇಕು. ಎರಡು ಲೈನ್ ಸೇರಿಸಿ ಬರಿಬೇಕು. ಜ, ವ, ಮ, ಬ, ನ. ಇನ್ನೊಮ್ಮೆ ಜ, ವ, ಮ, ಬ, ನ. ಏನ್ ಬರ್ದ್ವಿ ನಾವೀಗ? ಜ, ವ, ಮ, ಬ, ನ. ಓಕೆ, ಮುಂದಿನ ಅಭ್ಯಾಸ ಇ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಈ ಪದಗಳು ಬರುತ್ತಾ ನಿಮ್ಗೆ? ನೋಡೋಣ, ನನ್ನ ಜೊತೆ ನೀವು ಹೇಳಿ. ಜ ನ ಜನ, ಜ ವ ಜವ, ಜ ಗ ಜಗ, ವ ನ ವನ, ವ ರ ವರ, ವ ನ ಜ ವನಜ, ಮ ನ ಮನ, ಮ ರ ಮರ, ಮ ಗ ಮಗ, ಬ ನ ಬನ, ಬ ರ ಬರ, ನ ವ ನವ, ನ ರ ನರ, ನ ಗ ನಗ, ಅ ಜ ಅಜ. ಈಗ ನಾನು ಒಂದ್ಸಲ ಹೇಳಿದ್ನಲ್ಲ, ಈಗ ನೀವು ನನ್ನ ಜೊತೆ ಹೇಳಿ. ಜನ, ಜವ, ಜಗ, ವನ, ವರ, ವನಜ, ಮನ, ಮರ, ಮಗ, ಬನ, ಬರ, ನವ, ನರ, ನಗ, ಅಜ. ಈಗ ಮುಂದಿನ ಅಭ್ಯಾಸ. ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಿ ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಈಗ ಇಷ್ಟೆಲ್ಲ ಶಬ್ದಗಳಿವೆ ಅಲ್ಲ, ಆ ಶಬ್ದಗಳಲ್ಲಿ ಒಂದೊಂದು ಅಕ್ಷರಕ್ಕೆ ಗೆರೆ ಎಳೆದಿದ್ದಾರೆ. ಆ ಯಾವ ಅಕ್ಷರಕ್ಕೆ ಗೆರೆ ಎಳೆದಿದ್ದಾರೆ ಅಂತ ನಾವು ಈಗ ಹೇಳಬೇಕು. ಇಲ್ಲಿ ನೋಡಿ, ಜ ನ ಯಾವ ಅಕ್ಷರಕ್ಕೆ ಎಳೆದಿದ್ದಾರೆ? ಜ. ವ ನ ವ, ಮ ರ ಮರಕ್ಕೆ ಗೆರೆ ಎಳೆದಿದ್ದಾರೆ. ಬಸವ ಬಕ್ಕೆ ಗೆರೆ ಎಳೆದಿದ್ದಾರೆ. ಹಾಗೆ ನಗರ ನಕ್ಕೆ ಗೆರೆ ಎಳೆದಿದ್ದಾರೆ. ಗಗನ ಗಕ್ಕೆ ಗೆರೆ ಎಳೆದಿದ್ದಾರೆ. ದಸರ ರಕ್ಕೆ ಗೆರೆ ಎಳೆದಿದ್ದಾರೆ. ಸರಸ ಯಾವ್ದಕ್ಕೆ ಗೆರೆ ಎಳೆದಿದ್ದಾರೆ? ಸಗೆ. ಮುಂದೆ ದವಸ ಯಾವ್ದಕ್ಕೆ ಗೆರೆ ಎಳೆದಿದ್ದಾರೆ? ದಗೆ. ಅವಸರ ಅಕ್ಕೆ ಗೆರೆ ಎಳೆದಿದ್ದಾರೆ. ಹೀಗೆ ನೀವು ಅದನ್ನ ಗುರುತಿಸ್ಬೇಕು. ಜನ, ವನ, ಮರ, ಬಸವ, ನಗರ, ಗಗನ, ದಸರ, ಸರಸ, ದವಸ, ಅವಸರ. ಮುಂದಿನ ಅಭ್ಯಾಸ. ಉ. ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರವನ್ನು ಆವರಣದಲ್ಲಿರುವ ಅಕ್ಷರಗಳಿಂದ ಗುರುತಿಸಿ ಹೇಳಿಸಿ ಮತ್ತು ಬರೆಯಿರಿ. ಈಗ ಇಲ್ಲಿ ಒಂದೊಂದು ಶಬ್ದವನ್ನ ಕೊಟ್ಟಿದ್ದಾರೆ. ಆ ಶಬ್ದದಲ್ಲಿ ಏನಾಗಿದೆ? ಒಂದೊಂದು ಅಕ್ಷರ ಮಿಸ್ ಆಗಿದೆ. ಯಾವ ಅಕ್ಷರ ಮಿಸ್ ಆಗಿದೆ ಅಂತ ಹೇಳಿ ನಾವು ಈ ಅಕ್ಷರಗಳಿಂದ ಅವುಗಳನ್ನ ಆಯ್ದು ಅಲ್ಲಿ ಬರಿಬೇಕು. ಈಗ ಗ, ಗದಿಂದ ಏನಾಗತ್ತೆ? ಗಜ ಆಗ್ಬೋದು. ಗ ಅ ಅಂತ ಶಬ್ದ ಇದೆಯಾ? ಇಲ್ಲ. ಗ ವ ಅಂತ ಶಬ್ದ ಇದೆಯಾ? ಇಲ್ಲ. ಸೊ ಸರಿಯಾದ ಉತ್ತರ ಏನು? ಜ. ನಾವೀಗ ಅಲ್ಲಿ ಜನ ಬರಿಬೇಕು. ಗಜ.
ಮುಂದಿನ ಶಬ್ದ ಬ ಸ ಜ. ಬಸಜ ಅಂತ ಶಬ್ದ ಇದೆಯಾ? ಇಲ್ಲ. ಬಸವ ಅಂತ ಇದೆಯಾ? ಹೌದು ಇದೆ. ಬಸ ಅ ಅಂತ ಇದೆಯಾ? ಇಲ್ಲ. ಸೊ ಕರೆಕ್ಟ್ ಆಗಿರೋ ಶಬ್ದ ಯಾವುದು? ಬಸವ. ಅಕ್ಷರ ಯಾವುದು? ವ. ವನ ಬರಿಬೇಕು. ಮುಂದಿನ ಶಬ್ದ ರ ವ. ರವ ಅಂತಿದೆ, ಇದೆ. ರಬ ಅಂತಿದೆ, ಇದೆ. ಇಲ್ಲ. ರಸ ಅಂತಿದೆ, ಸ ಇದೆ. ಹೌದು, ರ ವ ಅಂತನೂ ಬರಿಬೋದು ಅಥವಾ ರ ಸ ಅಂತನೂ ಬರಿಬೋದು. ಮುಂದಿನ ಶಬ್ದ ಬ ಬರ. ಬರ ಅಂತಿದೆ, ಇದೆ. ರ ರ ಇಲ್ಲ. ಜರ ಜರ ಅಂತ ಇಲ್ಲ, ಜ್ವರ ಅಂತ ಇದೆ. ಸೊ ಕರೆಕ್ಟ್ ಆಗಿರೋ ಶಬ್ದ ಯಾವುದು? ಬರ. ಬನ ಬರಿಬೇಕು. ಮುಂದಿನ ಶಬ್ದ ಜ. ಜ ಜನ. ಜನ ಅಂತ ಇದೆ, ಹೌದು ಇದೆ. ಜ ಅ ಅಂತ ಇದೆಯಾ? ಇಲ್ಲ. ಜ ಬ ಅಂತಿದ್ಯಾ? ಇಲ್ಲ. ಸೊ ಕರೆಕ್ಟ್ ಆಗಿರೋ ಶಬ್ದ ಯಾವುದು? ಜನ. ಅಕ್ಷರ ನನ ಬರಿಬೇಕು. ಗೊತ್ತಾಯ್ತಾ? ಗಜ, ಬಸವ, ರವ, ರಸ ಎರಡು ಆಗ್ಬೋದು. ಬರ, ಜನ. ಈಗ ಮುಂದಿನ ಅಭ್ಯಾಸ ಪದಗಳ ಅರ್ಥ. ಒಂದಿಷ್ಟು ಪದನ ನಾವು ನೋಡಿದ್ವಲ್ಲ, ಅದ್ರ ಅರ್ಥನ ನಾವು ಈಗ ತಿಳ್ಕೋಬೇಕು. ದವಸ. ದವಸ ಅಂದ್ರೆ ಏನು? ಧಾನ್ಯ, ಕಾಳು ಕಡ್ಡಿ. ನಾವೀಗ ಹೆಸರುಬೇಳೆ, ತೊಗರಿಬೇಳೆ, ಅಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ದವಸಗಳಂತ ಕರಿತೀವಿ. ಅವಸರ, ಆತುರ. ಆತುರ ಅಂದ್ರೆ ಅರ್ಜೆಂಟ್ ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವು ಅವಸರ ಅಂತ ಹೇಳ್ತೀವಿ. ವನಜ. ವನಜ ಅಂದ್ರೆ ತಾವರೆ. ತಾವರೆ ಹೂವನ್ನು ನೀವೆಲ್ಲರೂ ನೋಡಿರ್ತೀರಲ್ಲ, ಅದನ್ನ ನಾವು ವನಜ ಅಂತಾನೂ ಕರಿತೀವಿ. ಬನ. ಬನ ಅಂದ್ರೆ ಗಾರ್ಡನ್. ಗಾರ್ಡನ್ಗೆ ಎಲ್ಲರೂ ಹೋಗಿರ್ತೀರ, ಅಲ್ಲಿ ಜಾಸ್ತಿ ಗಿಡ ಇರತ್ತೆ. ಜಾಸ್ತಿ ಗಿಡ ಇರೋದನ್ನ ಬನ ಅಥವಾ ವನ ಅಂತ ಕರಿತೀವಿ. ನವ. ನವ ಅಂದ್ರೆ ಒಂಬತ್ತು, ಅಕ್ಷರ ಒಂಬತ್ತು. ಅಥವಾ ಇದಕ್ಕೆ ಇನ್ನೊಂದು ಅರ್ಥನೂ ಬರುತ್ತೆ, ಹೊಸದು ಅಂದ್ರೆ ನೀವು, ನೀವು ಅಂತ ಹೇಳ್ತೀವಲ್ಲ, ಅದಕ್ಕೆ ನವ ಅಂತ ಹೇಳ್ತೀವಿ. ನರ. ನರ ಅಂದ್ರೆ ನಾವು ಮನುಷ್ಯರು, ಮಾನವರು. ನಾವೆಲ್ಲ ಏನನ್ನ ಹೇಳ್ಬೋದು? ನಾವೆಲ್ಲ ನರಗಳು ಅಥವಾ ನಾವೆಲ್ಲ ಮನುಷ್ಯರು ಅಂತ ಹೇಳ್ಬೋದು. ನಗ. ನಗ ಅಂದ್ರೆ ಆಭರಣ, ಒಡವೆ, ಚಿನ್ನ, ಬೆಳ್ಳಿ, ಅದನ್ನೆಲ್ಲ ನಾವು ನಗ ಅಂತ ಹೇಳ್ತೀವಿ. ಮುಂದಿನ ಅಭ್ಯಾಸ ಬಣ್ಣ ಹಚ್ಚಿ. ಬಣ್ಣ ಹಚ್ಲಿಕ್ಕೆ ಕೊಟ್ಟಿದ್ದಾರೆ ಇಲ್ಲಿ. ನೀವು ಹಚ್ತೀರಾ ಬಣ್ಣನ? ಎಲ್ಲರೂ ಚೆನ್ನಾಗಿರೋ ಬಣ್ಣನ ಹಚ್ಬೇಕು. ಏನಿದು? ಇದಕ್ಕೇನಂತೇವೆ ನಾವು? ಚಿಟ್ಟೆ. ಚಿಟ್ಟೆಗೆ ಬಣ್ಣ ಹಚ್ಲಿಕ್ಕೆ ಹೇಳಿದ್ದಾರೆ. ಚಿಟ್ಟೆ ಯಾವ ರೀತಿ ಇರುತ್ತೆ? ವಿಧ ವಿಧ ಬಣ್ಣದಿಂದ ಇರುತ್ತಲ್ವಾ? ಯಾವ್ದು ಬೇಕೋ ಆ ಬಣ್ಣನ ನೀವು ಈ ಚಿಟ್ಟೆಗೆ ಹಚ್ಬೋದು.
ನಮ್ಮ ಚಾನೆಲ್ ಅನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.